ನಮ್ಮ ಬದುಕಲ್ಲಿ ಮುಕ್ಕೋಟಿ ದೇವಾನು ದೇವತೆಗಳು ಕೂಡ ಕಣ್ಮುಚ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ನಮಗೆ. ಇತ್ತೀಚೆಗೆ ಯಾಕೋ ಈ ನೋವುಗಳಿಂದ, ಸಮಸ್ಯೆಗಳಿಂದ ದೇವರೇ ಇಲ್ಲ ಅಂತ ಅನಿಸ್ತಾ ಇದೆ, ಅಷ್ಟೊಂದು ನೋವುಗಳು ನಮ್ಮ ಮನಸ್ಸಲ್ಲಿದೆ ಅನ್ನೋರು ರಾಯರನ್ನ ನಂಬಲೇಬೇಕು. ಯಾಕೆ ನಾವು ರಾಯರನ್ನೇ ನಂಬಬೇಕು ಅಂತ ಇದ್ದೀವಿ ಅಂತ ಅಂದರೆ, ನೀವೀಗ ಕೇಳ್ಬೋದು, ರಾಯರನ್ನ ನಂಬಿದರೆ ನಮಗೆ ಎಲ್ಲ ದೇವರ ಅನುಗ್ರಹ ಆಗುತ್ತಾ? ನಮ್ಮ ಬದುಕಲ್ಲಿ ಎಷ್ಟೊಂದು ಕಷ್ಟಗಳಿದೆ ನಿಮಗೆ ಗೊತ್ತಾ ಅನ್ನೋರಿಗೆ, ನಮ್ಮ ಕುಟುಂಬದಲ್ಲಿ ಯಾರೋ ಆರೋಗ್ಯ ಸಮಸ್ಯೆಯಿಂದ ತುಂಬಾ ಒದ್ದಾಡ್ತಿದ್ದಾರೆ ಅನ್ನೋರಿಗೆ ಈ ವಿಡಿಯೋನೇ ಪರಿಹಾರವಾಗಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತ ಅಂದರೆ ಈ ಥರ ಎಲ್ಲ ದೇವರು ಯಾಕೆ ನಿಮಗೆ ಬೆಂಬಲ ನೀಡ್ತಾ ಇಲ್ಲ? ಎಷ್ಟೋ ಮುಕ್ಕೋಟಿ ದೇವಾನುದೇವತೆಗಳಿಗೆ ಹೋಗ್ತಾ ಇದ್ದೀರಾ. ಈಗ ಯಾರೋ ಬಂದು ನಾನೇ ಹೇಳ್ತೀನಿ ಅಂದ್ಕೊಳ್ಳಿ, ಈ ದೇವಸ್ಥಾನಕ್ಕೆ ಹೋದರೆ ಒಳ್ಳೇದಾಗುತ್ತೆ ಅಂದ ತಕ್ಷಣ ಹೋಗ್ತಾ ಇದ್ದೀರಾ, ಆದರೆ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ, ನಿಮಗಾಗ್ತಾ ಇಲ್ಲ. ಇದು ನಿಮ್ಮ ಸಮಸ್ಯೆ. ಅದರಿಂದ ನಿಮಗೆ ದೇವರಿಲ್ಲ ಅಂತ ಅನ್ನಿಸ್ತಾ ಇದೆ. ಆದರೆ ದೇವರ ಮೇಲೆ ನಿಮಗೆ ನಂಬಿಕೆ ಇದೆ ಅನ್ನೋದು ನನಗೆ ಗೊತ್ತು, ಆದರೆ ನಿಮಗೆ ಒಳ್ಳೇದಾಗ್ತಾ ಇಲ್ಲ. ಇದರಲ್ಲಿ ನಾವು ಏನು ತಪ್ಪು ನಡೆದಿದೆ ನಮ್ಮಿಂದ ದೇವರ ವಿಷಯದಲ್ಲಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಒಂದು ಬಸ್ಸಲ್ಲಿ ನಾವು ಪ್ರಯಾಣ ಮಾಡುವಾಗ ಅಪ್ಪಿತಪ್ಪಿ ಚಾಲಕನಿಂದ ಏನಾದರೂ ಎಡವಟ್ಟಾದಾಗ ಬಸ್ಸಲ್ಲಿರೋ ಎಲ್ಲ ನಮ್ಮೆಲ್ಲರಿಗೂ ಕೂಡ ಹೇಗೆ ಅಪಘಾತ ಸಂಭವಿಸುತ್ತೋ ಹಾಗೇನೆ ನಮ್ಮ ಕುಟುಂಬದಲ್ಲಿ ಯಾರೋ ಒಬ್ಬರು ದೇವರ ವಿಷಯದಲ್ಲಿ ಏನಾದರೂ ಒಂದು ತಪ್ಪು ಮಾಡಿದಾಗ ಮಾತ್ರ ನಮಗೆ ಮುಕ್ಕೋಟಿ ದೇವಾನುದೇವತೆಗಳ ಅನುಗ್ರಹ ಕೂಡ ಸಿಗೋದಿಲ್ಲ. ಅದರಿಂದ ಇನ್ನೂ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಆದರೆ ಇದಕ್ಕೆ ಪರಿಹಾರ ಇಲ್ಲ ಅಂತಲ್ಲ, ಆ ಪರಿಹಾರದ ಹೆಸರೇ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು. ಯಾಕೆ ನಾನು ರಾಘವೇಂದ್ರ ಸ್ವಾಮೀಜಿಗಳನ್ನ ನಂಬಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಎಳ್ಳು ಕಾಳಿನಷ್ಟು ಕೂಡ ಸ್ವಾರ್ಥವಿಲ್ಲದೆ ನಮಗೆ ಒಳ್ಳೇದಾಗಲಿ ಅಂತ ಏಳ್ನೂರು ವರ್ಷಗಳ ಕಾಲ ಬೃಂದಾವನದಲ್ಲಿ ಕುಳಿತು ತಪಸ್ಸು ಮಾಡ್ತಾ ಇದ್ದಾರೆ. ಅವ್ರಿಗೋಸ್ಕರ ಅಲ್ಲ ಸ್ವಾಮೀಜಿಗಳು ಒಳಗಡೆ ಪ್ರವೇಶ ಮಾಡಿರೋದು. ರಾಘವೇಂದ್ರ ಸ್ವಾಮೀಜಿಗಳು ಬೃಂದಾವನವನ್ನು ಪ್ರವೇಶ ಮಾಡಿದ್ದು ಅವ್ರಿಗೋಸ್ಕರ ಅಲ್ಲ, ಯಾವುದೇ ರೀತಿಯ ಸ್ವಾರ್ಥಕ್ಕಾಗಿ ಅಲ್ಲ, ನಮಗೊಳ್ಳೇದಾಗಲಿ ಅಂತ. ದೇವರಿಂದ ಜ್ಞಾನವನ್ನು ಸಂಪಾದನೆ ಮಾಡಿ ನಾವು ಮಾಡಿರ್ತೀವಲ್ಲ ಪಾಪಕರ್ಮಗಳು, ಅವೆಲ್ಲವೂ ಕೂಡ ಅವೆಲ್ಲವಕ್ಕೂ ಕೂಡ ಕ್ಷಮೆ ಕೊಟ್ಟು ನಮಗೂ ಕೂಡ ಒಂದು ಉತ್ತಮವಾದ ಜೀವನ ಸಿಗಲಿ, ನಾವು ಕೂಡ ನಾಲ್ಕು ಜನರ ಥರ ಚೆನ್ನಾಗಿರಲಿ, ನಗ್ನಗ್ತಾ ಇರಲಿ ನನ್ನ ನಂಬಿದವರು ಅಂತ ಆ ಪುಣ್ಯಾತ್ಮ ಬೃಂದಾವನವನ್ನು ಪ್ರವೇಶ ಮಾಡಿದ್ದಾರೆ ಮಹಾಗುರುಗಳು. ಅದಕ್ಕೆ ನಾನು ಹೇಳ್ತಾ ಇರೋದು, ಯಾರೆಲ್ಲ ಇಂಥ ಸಮಯದಲ್ಲಿ ರಾಘವೇಂದ್ರ ಸ್ವಾಮೀಜಿಗೆ ನಮ್ಮಿಂದ ಏನು ತಪ್ಪಾಗಿದೆ ಗೊತ್ತಿಲ್ಲ ತಂದೆ, ಯಾವ ದೇವರ ಆಶೀರ್ವಾದ ಕೂಡ ನಮ್ಗೆ ಸಿಗ್ತಾ ಇಲ್ಲ, ಇದರಿಂದ ನಾವು ತುಂಬಾ ಕೊರಗ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಜೀವನ ಸಾಕನ್ನೋಷ್ಟು ನೋವುಗಳು ನಮಗಿದೆ, ಯಾರ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ಲ ಸ್ವಾಮಿ ಅಂತ ಯಾರು ರಾಯರ ಪಾದಕ್ಕೆ ಶರಣಾಗಿರ್ತೀರಲ್ಲ, ಖಂಡಿತವಾಗ್ಲೂ ಕೂಡ ನಿಮ್ಮನ್ನು ರಾಯರ ಕೈ ಬಿಡೋದಿಲ್ಲ. ನಮಗೋಸ್ಕರ ಅಂತಲೇ ಯಾವುದೇ ರೀತಿಯ ಸ್ವಾರ್ಥವಿಲ್ಲದೆ ನಮಗೆ ಒಳ್ಳೇದಾಗಲಿ ಅಂತಲೇ ಬೃಂದಾವನ ಪ್ರವೇಶ ಮಾಡಿದ್ದಾರೆ ರಾಯರು. ಏಳ್ನೂರು ವರ್ಷಗಳ ಕಾಲ ನಾನು ಬೃಂದಾವನದಲ್ಲಿ ಇರ್ತೀನಿ ಅಂತ ಸತ್ಯವಾದ ಮಾತನ್ನು ಕೊಟ್ಟು ಬೃಂದಾವನವನ್ನು ಪ್ರವೇಶ ಮಾಡಿದಂಥ ಗುರುಗಳು ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು. ಯಾರೆಲ್ಲ ಅವರನ್ನು ಇಂಥ ಸಮಯದಲ್ಲಿ ನಂಬ್ತೀರಲ್ಲ, ನಿಮ್ಮೆಲ್ಲ ಕಷ್ಟಗಳು ದೂರ ಆಗೇ ಆಗುತ್ತೆ. ಯಾವ ದೇವರ ಅನುಗ್ರಹವೂ ಕೂಡ ನಮ್ಗೆ ಆಗ್ತಾ ಇಲ್ಲ ಅಂತ ಕಣ್ಣೀರು ಹಾಕಬೇಡಿ, ನಿಮಗೂ ಕೂಡ ಒಳ್ಳೆ ಸಮಯ ಬಂದಿದೆ.
ಆದರೆ ರಾಯರನ್ನ ಅಪಾರವಾಗಿ ನಂಬಬೇಕು. ರಾಯರ ಮನಸ್ಸನ್ನು ಗೆಲ್ಲಬೇಕು ನಾವು. ರಾಯರ ಮನಸ್ಸನ್ನು ನಾವು ಗೆಲ್ಲಬೇಕು. ರಾಯರ ಮನಸ್ಸಿಗೆ ನಾವು ಇಷ್ಟ ಆಗಬೇಕು. ರಾಯರ ಮನಸ್ಸಿಗೆ ಇಷ್ಟ ಆಗ್ಬೇಕಂದ ತಕ್ಷಣ ನಾವು ಅದ್ಭುತವಾಗಿ ಅಲಂಕರಣೆ ಮಾಡಬೇಕಾಗಿಲ್ಲ. ರಾಯರ ಹೆಸರಲ್ಲಿ ಇರುವೆಗಳಿಗೆ ಸಕ್ಕರೆ ಇಡೋದಾಗಲಿ, ರಾಯರ ಹೆಸರಲ್ಲಿ ಹಸಿದವರಿಗೆ ಒಂದು ಊಟ ಕೊಡಿಸೋದಾಗಲಿ, ಅಥವಾ ಹಸುಗಳಿಗೆ ಊಟ ಕೊಡಿಸೋದಾಗಲಿ, ಹಸುಗಳಿಗೆ ಊಟ ನೀಡೋದಾಗಲಿ, ಈ ಪುಣ್ಯ ಕೆಲಸಗಳನ್ನು ಮಾಡೋದ್ರಿಂದ ರಾಯರು ನಿಮಗೆ ಒಳ್ಳೇದನ್ನ ಮಾಡ್ತಾರೆ. ನಿಮ್ಮ ಬದುಕಲ್ಲೂ ಕೂಡ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಕಾಪಾಡ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದುವರೆಗೂ ಕೂಡ ನಮ್ಮ ರಾಯರು ನಂಬಿದವ್ರನ್ನ ಯಾವತ್ತೂ ಕೂಡ ಕೈ ಬಿಟ್ಟಿಲ್ಲ. ತುಂಬ ಜನಕ್ಕೆ ಒಳ್ಳೇದಾಗಿದೆ ಅಂದಮೇಲೆ ನಿಮಗೂ ಕೂಡ ಒಳ್ಳೇದಾಗಲೇಬೇಕು, ಆಗತ್ತೆ ಕೂಡ, ಆಗಲೇಬೇಕು ಇನ್ಮೇಲೆ ನಿಮ್ಗೆ ಒಳ್ಳೇದು. ಇಷ್ಟು ದಿನ ಯಾವ ದೇವರ ಅನುಗ್ರಹ ಸಿಗ್ತಾ ಇಲ್ಲ ಅಂತ ತುಂಬಾ ಕೊರಗಿದ್ದೀರಾ ನೀವು. ಯಾಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಅಂದರೆ, ಎಲ್ಲೋ ಒಂದು ಕಡೆ ಬದುಕು ಸಾಕು ಅಂತ ಅನ್ಕೊತಾ ಇದ್ದೀರಲ್ಲ, ದಯವಿಟ್ಟು ಅದು ಅನ್ಕೋಬೇಡಿ ಅಂತ. ಎಲ್ಲರಿಗೂ ಒಳ್ಳೇದಾಗ್ತಿದೆ, ನನಗೆ ಒಳ್ಳೇದಾಗ್ತಿಲ್ಲ ಅಂತ ತುಂಬ ದುಃಖದಲ್ಲಿದ್ದೀರಲ್ಲ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದು. ರಾಯರ ಅನುಗ್ರಹ ನಿಮ್ಗೆ ಆಗೇ ಆಗುತ್ತೆ. ನನ್ನ ಸ್ವಾಮಿ ನಿಮ್ಮನ್ನು ಕೈ ಬಿಡೋದಿಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿಂದ ರಾಯರನ್ನು ಅಪಾರವಾಗಿ ನಂಬಿ ಪೂಜಿಸುತ್ತಾ ಬನ್ನಿ. ಎಲ್ಲ ದೇವರ ಅನುಗ್ರಹ ಕೂಡ ನಿಮಗಾಗತ್ತೆ ಅವಾಗ. ಯಾಕಂದರೆ ಎಲ್ಲರೂ ಕೂಡ ಇಷ್ಟಪಡುವಂಥ ದೇವರು ರಾಯರು. ದೇವಾನು ದೇವತೆಗಳಿಂದ ಜ್ಞಾನವನ್ನು ಸಂಪಾದನೆ ಮಾಡಿ ನಮಗೆ ಪುಣ್ಯವನ್ನು ಧಾರೆ ಎರಿಬೇಕಂತಾನೆ ತಪಸ್ಸು ಮಾಡ್ತಾ ಇರೋರು. ಜ್ಞಾನವನ್ನು ಸಂಪಾದನೆ ಮಾಡಿ ನಾವು ಮಾಡಿರ್ತೀವಲ್ಲ ಪಾಪಕರ್ಮಗಳನ್ನು, ಅವೆಲ್ಲದರಿಂದ ನಮಗೆ ಮುಕ್ತಿ ಕೊಟ್ಟು ನಮ್ಮನ್ನು ಕೂಡ ನಾಲ್ಕು ಜನರಾಗೆ ಸುಖ ಶಾಂತಿ ನೆಮ್ಮದಿಯಿಂದ ನೋಡಬೇಕಂತ ಆಸೆ ಪಡೋರು ರಾಯರು. ಎಳ್ಳು ಕಾಳಿನಷ್ಟು ಕೂಡ ಅವರಲ್ಲಿ ಯಾವುದೇ ರೀತಿಯ ಸ್ವಾರ್ಥ ಇಲ್ಲ. ಅವ್ರು ಕುಳಿತಿರೋದೇ ತಪಸ್ಸಿಗೆ ನಮಗಾಗಿ ಅಂದಮೇಲೆ ರಾಯರನ್ನು ನಾವು ನಂಬೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಖಂಡಿತವಾಗ್ಲೂ ಹೇಳ್ತೀನಿ, ರಾಯರು ನಿಮ್ಮ ಎಲ್ಲ ಕಷ್ಟಗಳನ್ನು ಆದಷ್ಟು ಬೇಗ ದೂರ ಮಾಡ್ತಾರೆ. ಚಿಂತೆ ಮಾಡಬೇಡಿ, ನಿಮಗೂ ಕೂಡ ಒಳ್ಳೆಯ ದಿನಗಳು ಬಂದಿದೆ. ಇನ್ಮೇಲಿಂದ ನಿಮ್ಮ ಜೀವನ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳು ಎಲ್ಲರಿಗೂ ಕೂಡ ಒಳ್ಳೆಯದನ್ನ ಮಾಡಲಿ.